ಊರಿಗೆ ಹೊಂಟಿದ್ದಿ?
ಊರಿಗೆ ಹೊಂಟಿದನ ಒಂದು ಸರ ನೋಡ್ಬೇಕಂತ ತಂದಿ ಅಂತ ಹೇಳಿ.
ಸರ ತಂದಿಲ್ಲವ ಈಗ, ಹೆಂಗೆ ಮಾಡ್ದ?
ನೋಡ್ಲಾಟ್ ಎಂಥವು ನಾವು ಹಾಕು ಅಂಥವು ಒಂದು ಇದ್ರೆ ರೊಕ್ಕ ತಗೋ, ಸರ ಕೊಡು, ಮತ್ತೇನು ಮಾಡೋದು? ಹೆಂಗೆ ಹೆಂಗೆ?
ಸರ ಅಂಥ ಸರ ಇಲ್ಲವ, ಸರ ತಂದಿಲ್ಲ ಈಗ.
ತಂದ ಅಂತ ಹೇಳಿದ್ಲೆ ಮತ್ತೆ.
ಹ್ಞೂ, ಅವು ತಂದಾಗ ನೀ ಬರುದಿಲ್ಲ, ನಾನು ಏನು ಮಾಡಲಿ?
ಬಂದ್ರೆ ಎಣ್ಣೆ ನಿದ್ದೆ ಮೊನ್ನೆ ನಿಮ್ಮ ದಡವ ಹತ್ರ ಬಳಿ ಉಟ್ಕೊಳಕ್ಕೆ ಎಷ್ಟು ಇದನ್ನ ಮಾಡ್ರೆ ಎಂಟು ಹದಿನೈದು ದಿನ ಬಿಟ್ರು ನೀವು ಬರಲಿಲ್ಲ.
ಹ್ಞೂ ಹ್ಞೂ, ಉಟ್ಕೊಂಡೆ ಅಂತಲ್ಲ.
ಕರ್ಗುಂಪಿಗೆ ಹೋಗಿ ಅಲ್ಲಿ ಹುಡುಕಿ ಕೊಬ್ಬರಿ ಕೊಡಕ್ಕೆ ಅಲ್ಲಿ ಇಟ್ಕೊಂಡು ಬಂದ ನೋಡ.
ಹ್ಞೂ ಹ್ಞೂ, ಕಾಕಾ ಫೋನ್ ಮಾಡಿದ್ದ ನನಗೆ.
ಹಾಂ, ಮಾಡಕ್ಕೆ ಹಚ್ಚಿದ್ ನಾನು.
ಅದೇ ಇಲ್ಲ ನಾನು ಅಂತ ಹೇಳಿ, ಅದಕ್ಕಾಗಿ ಇಲ್ಲವಾ ಹುಬ್ಬಳ್ಳಿ ಉಟ್ಕೊಳಕ್ಕೆ ಬರ್ತಾನೆ ಅನ್ನತ್ತಿದ್ದಳು ಅಂತ ಹೇಳ್ದ.
ನಾನು ಮಾಡಕ್ಕೆ
ಮತ್ತು ಯಾಕೋ ಅಂಥವು ಉಟ್ಕೊಂಡಿಲ್ಲ?
ಏನು ಸುಮಾರಲ್ಲಿ
ಹ್ಞೂ
ಈ ಅರವತ್ತು ಹಿಡ್ತಾರೆ.
ಹ್ಞೂ, ಸುಮಾರ್ದಾತು, ಅದಕ್ಕೆ ಅರವತ್ತು ಹಿಡ್ದಾರ.
ಹ್ಞೂ ಹಾಂ, ಅರವತ್ತು.
ಈಗ ನೀ ಹಾಕೊಳ್ಳೋಂಥವು ಸರನ ಇಲ್ಲ, ಏನು ಮಾಡಲಿ ಹೇಳೀಗ?
ಮೈದಿಗೆ ಹೊಂಟಿದಂತಾರೆ ಒಂದು ಬೆರಿಕೋಳಾಗಿತ್ತು.
ನಕ್ಲೇಸ್ ಗತೈತಿ ಕೊಡಲಿ?
ನೋಡೋಣ. ಹ್ಞೂ, ಐತರಪ್ಪ, ಇನ್ನೇನು ಮಾಡೋದು, ಐತಿಲ್ಲ.
ಹ್ಞೂ,
ಐತಿ. ಎಂಥವು ಹಾಕ್ತಾರೆ ನಮ್ಮ ದೊಡ್ಡವ್ರು, ಏನೋ ಹಾಕ್ತಾರು.
ಇವನ್ನ ಮಾಡಿಸ್ಕೊತಾರ ನೋಡಿ ಈಗ.
ಹ್ಞೂ, ಎಷ್ಟು ಎಷ್ಟು?
ಹಾಯ್ ಫ್ರೆಂಡ್ಸ್, ನೋಡ್ರಿ ಇಲ್ಲಿ ಅವಳು ಸ್ವಲ್ಪ ಕಣ್ಣು ಕಾಣಿಸೋದಿಲ್ರಿ.
ನೂರು ರೂಪಾಯಿ
ಆಕೆ ಹೆಂಗೆ ಚೆಕ್ ಮಾಡಿ ಸಾಮಾನುಗಳನ್ನ ತೊಗೋತಾಳೆ ನೋಡ್ರಿ ಆಕಿ.
ಅಂಥವನ್ನ ತೊಗೊಂಡು ನಾವು ಎಲ್ಲರೂ ಹಾಕೊಳಕ್ಕೆ ಮದ್ವೆ ಆಗತ್ತು.
ನಮಸ್ಕಾರ ರೀ, ಎಲ್ಲರೂ ಆರಾಮದಿರಿ? ಎಲ್ಲರೂ ಆರಾಮದನ ಅನ್ಕೊಂಡಿದ್ದೇನೆ ರೀ.
ನೋಡೇ ಕೊಡಾತ ನಿನಗೇನು ನೋಡಲ್ಲ, ನಿನಗೆ ನಿನಗೆ ಯಾವ್ದು ತುಟ್ಟಿ ಹೇಳುದಿಲ್ಲ.
ಮತ್ತು ಏನು ಮಾಡತ್ತಿದ್ದೀರಿ?
ಈಗ ಸುಮಾರು ಐವತ್ತು ಕೊಟ್ಟು ತಗೊಂಡಿ ನೋಡ.
ಇಲ್ಲಿ ನೋಡ್ರಿ, ಅವಳ್ದು ಸ್ವಲ್ಪ ಕಣ್ಣು ಕಾಣಿಸೋದಿಲ್ಲ ರೀ.
ಸೂಪರ್.
ಇನ್ನೂ ಮೊನ್ನೆ ಐವತ್ತು ಒಂದು ವರ್ಷ ಆತು ಅದಕ್ಕೆ.
ಅದು ಚೆಕ್ ಮಾಡಿ ಆ ನಕ್ಲೆಸ್
ಹ್ಞೂ,
ವರ್ಷ ಆತು ನೋಡಿ, ಅದಕ್ಕೆ ತಗೊಂಡು ಐವತ್ತು ಆಕಿಗೆ.
ಕೊಡಂತ ಹೇಳಿ ನಕ್ಲೆಸ್ ತೊಗೊಳಕತ್ತಿದ್ದಳ್ರಿ ಆಕಿ. ಅಂಗಡಿಗೆ ಬಂದಿದ್ದಳ್ರಿ,
ಇವ
ಹ್ಞೂ, ವರ್ಷ ಆತ.
ಕೊಟ್ಟಿನಿ.
ಹ್ಞೂ
ಮೊನ್ನೆ ಅವ್ವ ನೆನದು ಹಳದ್ ಹಾಕಿದಾಳಲ್ಲ, ನಿಮ್ಮ ದೊಡ್ಡವ್ ನೋಡಿದಿ ನಮ್ಮ ಚಿಗವ್ನಿ
ಕೊಟ್ಟ ಮತ್ತು ಚಂದ ಕಾಣತೈತಿಲ್ಲ ಅಂತ ಕೇಳಾಕತ್ತೇಳ್ರಿ. ಚಲೋ ಕಾಣಕತ್ತೈತಿವ ಅಂತ
ಹ್ಞೂ
ಕರ್ಗದಾಳ.
ನಾನು ಹೇಳೇನ್ರಿ ಆಕಿಗೆ.
ಹ್ಞೂ
ಬಂಗಾರದ ಹಾಕೊಂಡು ಕುಂತಾಳು, ಅವಾಗ ಹಾಕಿಲ್ಲ ಅಂತೇಳಿ ಹೊಟ್ಟೆ ಹಚ್ಚಿದಾರು.
ಮತ್ತು ಛತ್ರಿಗೇನೋ ಮದ್ವೆಗೇನೋ ಹೊಂಟಿದಾಳಂತ್ರಿ.
ಹ್ಞೂ
ಮತ್ತು ಈಗ ಸತ್ತಾಳ ಅಂತ ಏನು
ಅದಕ್ಕಾಗಿ ಆಕಿಗೆ ನಕ್ಲೆಸ್ ಬೇಕು, ನಂಗೆ ಬಂಗಾರ ಕಲರ್
ಹ್ಞೂ,
ಆಕಿ ನಾನು ನಿಂಬಲ್ಲಿ ಮಾಡಕ್ಕೆ
ನಕ್ಲೆಸ್ ಬೇಕಂತ ಹೇಳಿ ತೊಗೊಳಕ್ಕೆ ಬಂದಿದ್ದಳ್ರಿ ಆಕಿ.
ಚಂದ ಕಾಣ್ತೈತಿ. ಅಲ್ಲೇ ಹಿಂದೆ ಕಂಡ್ಯಾಳ ಐತಿ, ಬೇಕಾರ ಅದನ್ನ ಹಾಕೊಂಡು ನೋಡ್ಕೋ.
ನೋಡ್ರಿ, ಅಂಥ ನಕ್ಲೆಸ್ ಅವಳಿಗೆ ಕೊಟ್ಟಿನಿ ರೀ. ಚಲೋ ಐತಿ, ಚಂದ ಐತಿ ಅಂತ ಹೇಳಿ ಹೇಳ್ರಿ.
ನೋಡಿಕೊಂಡು ದೊಡ್ಡದು ಹಾಕಿದಿ.
ಹಾಕೊಂಡಳ್ರಿ.
ಇಲ್ಲವ, ಅದಕ್ಕೆ ಮತ್ತೆ ಟಿಕ್ಕೆ ಟಿಕ್ಕೆಗತ್ತೆ ಬಂಗಾರ ಟಿಕ್ಕೆಗತ್ತೆ ಕಾಣ್ತೈತಿ ಸೇಮ್.
ಎತ್ತಿ ಚೆಕ್ ಮಾಡಿ ನೋಡ್ರಿ, ಚಂದ ಕಾಣತೈತಿಲ್ಲೋ ಅಂತ ನಾನು ಹೊಳ್ಳೊಳ್ಳೆ ಕೇಳಾಕಿ ರೀ.
ಅದನ್ನ ಹಿಂದಕ್ಕೆ ಹಾಕೋ ಇನ್ನಟ ಬೇಕಾರ.
ಚಂದ ಕಾಣತೈತಿವ ಅನಾನ ಹಾಕೊಂಡಳ್ರಿ.
ಹಾಂ, ಹಾಕೊಂಡು ನೋಡು, ಚಂದ ಭಾಳ ಕಾಣ್ತೈತಿ.
ಹಾಕೊಂಡು ಹೋಗ್ತನೋ ಅಂತ ಹೇಳತ್ತೇಳ್ರಿ.
ಹ್ಞೂ, ಚಂದ ಕಾಣತೈತಿ.
ಹ್ಞೂ.
ಹ್ಞೂ, ಎಷ್ಟು?
ನೂರು ರೂಪಾಯಿ.
ಹ್ಞೂ, ಅದ ನೂರು ಐದಿ ನೋಡ್ಲ ನನಗೆ.
ಏ ನಿಮ್ಮ ಅವನ ದಿಡ್ನೂರು ರೂಪಾಯಿ ಅವ ಬ್ಯಾಂಟೆಕ್ಸ್ ಅವ.
ಹಾಂ,
ನೀ ಸುಮ್ ನಿನ್ ಒಂದು ಉಳ್ದೈತ ಅದ, ಅದನ್ನ ಕೊಡಾತನ್ನ ನೂರು ರೂಪಾಯ್ಕ ನೋಡೇ ಕೊಡಾತನ್ನ.
ನೋಡಿ ತಗೋ, ನೋಡಿ ಕೊಡೆ.
ನಿನ್ ನಿನಗೆ ಯಾವಾಗ ತುಟ್ಟಿ ಹಿಡಿದಿಲ್ಲ. ಇನ್ನ ಈ ಇಂಥವ್ರಿಗೆಲ್ಲ ಕಡಕಿನವ್ರಿಗೆಲ್ಲ ತುಟ್ಟಿ ಹಿಡಿತನ್ನ, ನಿನಗೆ ತುಟ್ಟಿ ಹಿಡ್ಯಾಕ ಆಗೋದಿಲ್ಲ. ಮ ಹೇಳೇ ಕೊಡ್ತೇನೆ ನಾ ಮೊದಲ ನಿನಗೆ ಹೇಳೇ ಕೊಡಾತನ. ಅದು ಮತ್ತೆ ತೆಗೆದು ಇಟ್ಕೋ, ಬಂಗಾರಗತ್ತೆ ಸೇಮ್ ಬಂಗಾರಗತ್ತನ ಐತದ.
ಹ್ಞೂ, ಇರುವತ್ತು ಏನು ನೋಡು ನೋಡುವ, ಬಿಟ್ಟು ಬಿಟ್ಟು ಕೊಡ. ಏನು ದೇವ್ರು ಬಿಡೋರು ಏನು ಮನ್ಯಾಗ ಇರಾಕಿ.
ಮತ್ತೆ ಬಿಡು ಅಂತ ನೋಡ್ದ.
ಹ್ಞೂ
ನಿನಗೆ ಹೆಚ್ಚು ಹೇಳಿಲ್ಲಮ್ಮ ನಾನು, ಅಟ್ಟ ಕಡಿಮೆನ ಹೇಳಿದೆ ನಾ.
ಹ್ಞೂ, ಆಯ್ತು ಬಿಡು, ಏನೊಂದು.
ಯಾವ್ರಿಗೆ ಹೊಂಟಿದಿ?
ದಸ್ನೆ.
ಮದುವೆ ಐತಿ?
ಹ್ಞೂ,
ಹಾಡ ಹಾಡಕ್ಕೆ ಹೊಂಟಿ ಆಂಬಲ್ಲು?
ಅಲ್ಲ, ಹಾಡ ಹಾಡಕ್ಕೆ ಹೊಂಟಿಲ್ಲ.
ಹ್ಞೂ ಹ್ಞೂ
ಇಲ್ಲಿ ತಂಗಿ ಅವ್ರ ಮನೆ ಮುಂದೆ ಐತೆ.
ಹ್ಞೂ
ಅಮ್ಮ ಅವ್ವ ಸತ್ತಾಗಿಂದ ನನ್ನ ಸೀತೆ ಬಿಡುವ ಕೈಲಿ ಹಾಡ ಹಾಡಲಿ.
ಅದೇನೋ ಅಂತಾರಲ್ಲ.
ಆಯಾಸ ಬೇಕಾ ಸತ್ತ ಅಂದಾಗ.
ಹ್ಞೂ
ಅದಕ್ಕೆ ಆಯಾಸ ಬೇಕು, ಏನು ಬೇಕು ಅದು ನೋಡ್ತಾನೆ ನೋಡ್ತಾನೆ ನನಗೆ.
ಪಿಶ್ವಿದಾಗ ರೊಕ್ಕ ಇಟ್ಕೊಂಡ್ ಬಂದದಾಳ್ರಿ. ಪಿಶ್ವಿದಾಗ ಇಟ್ಕೊಂಡಿದ ನಿಂತವ್ರಿ.
ಹ್ಞೂ, ಅಲ್ಲಿ ಆದ್ನಲ್ಲ ಅಲ್ಲ, ಮೈಗೆ ಹತ್ತೋದಲ್ಲ.
ಇಲ್ಲ ಇಲ್ಲ, ಚಂದ ಕಾಣತೈತಿ. ನಂದು ಐತೆ, ಅದೊಂಥರ ಬೇರೆ ಇತ್ತು ನಂದು. ನಮ್ಮ ಅತ್ತಿ ನೋಡ್ರಿ ಖಾರ ಕೊಟ್ಟಾಕತ್ತೇಳ್ರಿ. ಖಾರ ಮಿಕ್ಸರ್ಕ ಹಾಕಿ ಮಸಾಲೆ ಹಾಕಕತ್ತಿದ್ದು ರೀ.
ನಮ್ಗೇನು ರೊಕ್ಕ ಕೊಡ್ತೀವಿ ಸಾಕಿಲ್ಲ.
ನೋಡ್ರಿ ಅಲ್ಲಿ ಖಾರ ಹೆಂಗೆ ಕೈ ಇಟ್ಕೊಂಡು ಕೂತಾಳ ನೋಡ್ರಿ ಖಾರದಾಗ.
ಹೇಳ್ಬೇಕಲ್ಲ, ನಮ್ಮ ಅತ್ತಿಗೆ ಪಗಾರ ಮಾಡ್ರಿ ಅನ್ಬೇಕಲ್ಲ.
ನಮಗಂತಿ ಹಿಂಗೆ ಖಾರದಾಗ ಕೈ ಹಾಕಕ್ಕೆ ಬರೋಲ್ರಿ, ಕೆಟ್ಟ ಉರಿತಾವ್ರಿಪ್ಪ ಕೈ.
ಚಿಕ್ಕ
ನಮ್ಮ ಅತ್ತೆ ರೀ
ಊರ ಬೋರ್ಡ್ ಕಾರ್ ಬಾಳೆ ಸಿಗ್ತಂದ್ರೆ
ಖಾರ ಮಿಕ್ಸರ್ ಕಾ ಹಾಕಿ ಹಾಕಿ ಕೊಡಿಸ್ತಾಳ್ರಿ ಇವ್ರ. ನಮ್ಮ ತಂಗಿಗಳು ಮಿಕ್ಸರ್ಗೆ ಹಾಕಿ ಕೊಡತ್ತಿದ್ರು ಈಕಿಗೆ ಮಸಾಲೆ ರೀ. ಆಕಿ ಖಾರ ಮಿಕ್ಸ್ ಮಾಡಾಕ್ ಕೂತಿದ್ದಳ್ರಿ ನಮ್ಮ ಅತ್ತಿ. ಈ ಬೆಳ್ಳುಳ್ಳಿ ಒಂದು ಸಣ್ಣ ಆಗೋದಿಲ್ರಲ್ಲ, ಅದನ್ನು ಖಾರ ಕಲ್ದಾಗ ಕೊಟ್ಟತ್ತಿಳ್ರಿ ನಮ್ಮ ನಾದಿನಿ ಒಬ್ಬಾಕಿ. ಮತ್ತು ನಮ್ಮ ಈಕಿ ಮಿಕ್ಸರ್ಗೆ ಹಾಕಿ ಕೊಡತ್ತಿಳ್ರಿ ನಮ್ಮ ಎಲ್ಲ ಒಬ್ಬಾಕಿ.
ಬರಲ್ಲ ನಿನಗಂದ.
ಇಲ್ಲಿ ನೋಡ್ರಿ ಹಂಗೆ ಖುಷಿ ಅಂತ ಕೂತ್ ನೋಡತ್ತೇಳ್ರಿ ಅವ್ರು ಏನೇನು ಮಾಡತ್ತಾರ ಅಂತ ಹೇಳಿ. ಆ ಮಮ್ಮಿನ ಬೆಳ್ಳುಳ್ಳಿ ಜಜೆ ಜಜೆ ಕೊಡತ್ತೇಳ್ರಿ. ನಮ್ಮ ಅತ್ತೆ ಒಬ್ಬಾಕಿ ಮಿಕ್ಸ್ ಮಾಡಕ್ಕೆ ಕೂತೇಳ್ರಿ. ನೋಡ್ರಿ ಖಾರ ಘಮ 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 ವಾಸ ಬರಾತಿತ್ತು. ಮಸಾಲೆ ಹಾಕತ್ತಿದ್ರಲ್ಲ, ಮನ್ಯಾಗ ಕುಡ್ಸ್ಕೊಂಡ್ರೆ ಅಷ್ಟು ಚಲೋ ಹತ್ತೈತ್ರಿ.
ಖಾರದ ಕಾರ್ಖಾನೆ ಒಳಗೆ ಕುಟ್ಕೊಂಬಂದ್ರೆ ರೀ ಚಲೋ ಹತ್ತಂಗಿಲ್ಲ ರೀ. ಎಲ್ಲ ಹತ್ತಿ ಚೀಲಗಳನ್ನೆಲ್ಲ ಮನೆ ತುಂಬ ಬಿದ್ದಿದ್ದಾರೆ ರೀ. ನಾನು ನಾಳೆ ಹತ್ತಿ ಹಾಕೋದೈತ್ರಿ. ಅದು ರೇಟ್ ಇಲ್ಲ ರೀ ಮನ್ಯಾಗ ಮತ್ತು ಎಲ್ಲ ನಾಳೆ ಹಾಕಾರೋದು ನೋಡ್ರಿ. ಇವರೊಬ್ಬರು ಮೊಬೈಲ್ ನೋಡ್ಕೊತ ಕೂತಿದ್ದರು ರೀ. ಇವತ್ತು ಆಯುಧ ಪೂಜೆ ನೋಡ್ರಿ. ರೆಡ್ ಕಲರ್ ಸಾಡಿ ಉಡ್ಸೀನಿ ರೀ, ಕೆಂಪು ಕಲರ್ ರೀ. ಇವತ್ತು ಮುಂಜಾನೆ ಪೂಜೆ ರೀ ನೋಡ್ರಿ. ಸಾಡಿ ಒಂದು, ಜಂಪರ್ ಒಂದು ಹಾಕಾಕಿದ್ದೀನಿ ರೀ. ಮತ್ತು ಈಕಿದ ಬರ್ತಡೇ ಐತ್ರಿ ತಂಗಿದ, ಖುಷಿದ ಬರ್ತಡೇ ಇತ್ತು.
ಇಲ್ಲಿ ನೋಡ್ರಿ.
ಚಾಕ್ಲೇಟ್ ತಂದೇಳ್ರಿ, ಐವತ್ತು ರೂಪಾಯಿ ಪ್ಯಾಕೆಟ್ ಅಂತ ರೀ. ಇಷ್ಟು ಚಾಕ್ಲೇಟ್ ಬಂದಿದ್ದು ರೀ ಅದ್ರೊಳಗೆ. ಎಷ್ಟು ನೂರ ಆರು ಚಾಕ್ಲೇಟ್ ಇದ್ದು ರೀ ಅದ್ರಾಗ. ಐವತ್ತು ರೂಪಾಯಿ ಕೊಟ್ಟು ತಂದೇಳ್ರಿ ಆಕಿ ಅಂತ. ಇವತ್ತು ಆಕೆ ಬರ್ಡೇ ಐತ್ರಿ ಇವತ್ತು. ಅದಕ್ಕೆ ನನಗೆ ಕೊಡಾಕ ಚಾಕ್ಲೇಟ್ ಕೊಡಾಕ ಬಂದೇಳ್ರಿ, ಚಾಕ್ಲೇಟ್ ತಂದೇಳ್ರಿ. ತಾರವ ಇಲ್ಲಿ ನೋಡೋಣ ಎಷ್ಟು ಅದ ಅಂತ ನೋಡಿ ತೋರ್ಸೇನ್ರಿ ನಿಮಗೆ. ಐವತ್ತು ರೂಪಾಯಿ ಕಟ್ಟು ಬಂದಿದ್ವು ರೀ.
ಫೋನ್ ತಗೊಂಡ್ ಹಬ್ಬ ಅಂತ.
ಇಷ್ಟು ಚಾಕ್ಲೇಟ್ ಬಂದಿದ್ವು ರೀ. ನಮ್ಮವ್ವ ಒಂದು ಸಾಡಿ ತಂದಾಳ್ರಿ ಜಾತ್ರೆಗೆ ಅಂತ. ಅದರ ಬ್ಲೌಸ್ ಒಂದು ಹೊಲ್ಸ್ಕೋದಿತ್ತು ರೀ. ಹಸಿರು ಕಲರ ಸಾಡಿ ತಂದಿಳ್ರಿ ನನಗೆ. ನೋಡ್ರಿ ಹಿಂಗೈತ್ರಿ ಅದ. ಅದು ಬ್ಲೌಸ್ ಒಂದು ಹಾಕೋದೈತ್ರಿ. ಬ್ಲೌಸ ಹಾಕಕ್ಕೆ ಹೊಂಟೀನಿ, ನಿಮ್ಗೆ ತೋರಿಸ್ಬೇಕು ಅನ್ಕೊಂಡೀನಿ ನೋಡ್ರಿ ಇಲ್ಲೇ. ಆ ಬ್ಲೌಸದ ಸೆರಗಿಗೆ ಏನ ರೀ ಬ್ಲೌಸ್ ಹೊಲದ್ದಾರ್ರಿ ಅದಕ್ಕೆ. ಅದನ್ನ ಬಿಚ್ಚಾಕು ಬರಲಿಲ್ಲ ರೀ ನನಗೆ. ನೋಡ್ರಿ ಸಾಡಿ ಹಿಂಗೈತ್ರಿ, ಚಂದ ಐತ್ರಿ. ಚಂದ ಇದ್ರೆ ಕಮೆಂಟ್ ಮಾಡಿ ಹೇಳ್ರಿ. ನೋಡ್ರಿ ಇಲ್ಲೇ ಈ ಸೆರಗಿಗೇನ ಬ್ಲೌಸ್ ರೀ, ಅದನ್ನು ಹೊಲ್ದಿಲ್ರಿ, ಅದನ್ನು ಹಂಗೆ ಪೂರ್ತಿ ಇದನ್ನು ಮಾಡಿಬಿಟ್ಟಿದ್ದೆ ರೀ. ಅದನ್ನ ಕಟ್ ಮಾಡ್ಬೇಕಂತ ನನಗಂತಿ ಕಟ್ ಮಾಡಕ್ಕೆ ಬರೋದಿಲ್ಲ ರೀ. ವಾಸಿ ವಾಸಿ ಕಟ್ ಮಾಡ್ಕೊತೇನೆ ರೀ ನಾನು. ಅದಕ್ಕಾಗೆ ಟೇಲರ್ ತಿಂತಕ್ಕ ಒಯ್ಬೇಕು ಅನ್ಕೊಂಡ್ರಿ. ಅದನ್ನು ಬ್ಲೌಸ್ ತಕ್ಕೋಬೇಕಂತ ನಿಮ್ಗೆ ಸಾಡಿ ತೋರಿಸಿ ಬ್ಲೌಸ್ ತಕ್ಕೋಬೇಕಂತ ಮಾಡೀನಿ ರೀ. ಅದು ಹಂಗೆ ಸೆರಗಿನಾಗ ಬಂದುಬಿಟ್ಟೈತೆ ನೋಡ್ರಿ ಅಲ್ಲೇ. ಸೆರಗಿನ್ಯಾಗ ಹಿಂಗೆ ಬರಾನ ನಾನು ಇದನ್ನು ಅಲ್ಲೇ ಒಯ್ಬೇಕು ಅನ್ಕೊಂಡ್ರಿ. ನನಗೆ ಚಂದ ಕಾಣ್ತೈತಿಲ್ಲ ನೋಡ್ಬೇಕಾರೆ ನೋಡಿರಿ, ನನಗೆ ಚಂದ ಕಾಣ್ಬೋದು ರೀ ಇದು ಸಾಡಿ. ನೋಡಿರಿ ಹಿಂಗೈತ್ರಿ. ಅದಕ್ಕೆ ಹೊಲ್ಸ್ಕೋಬೇಕು ಅನ್ಕೊಂಡೇನಿ ರೀ ಬ್ಲೌಸ. ಅದಕ್ಕೆ ಕೊಡಾಕ ಹೊಂಟೀನಿ ರೀ, ಟೇಲರ್ ತಿಂತಕ್ಕೆ ಹೊಂಟೀನಿ. ಆ ಬ್ಲೌಸ ಸೆರಗಿ ಏನೋ ಐತಲ್ರಿ ಅದು, ಅದನ್ನು ಏನು ತೊಗೊಂಡು ಹೋಗಿ ಕೊಡ್ಬೇಕರ್ಲೆ. ಚಲೋ ಕಾಣ್ತೈತಿಲ್ಲೋ ನೋಡೀನಿ ರೀ. ಚಲೋ ಕಾಣ್ತೈತೆ ಅಂತ ಅಂದಾರ್ರಿ ನಮ್ಮ ಸಿಸ್ಟರ್ ರೀ. ನೋಡಿರಿ ಹ್ಯಾಂಗೆ ಕಾಣ್ತೈತೆ ರೀ, ಚಲೋ ಕಾಣ್ತೈತಲ್ರಿ, ಹಸಿರು ಕಲರ್ ಐತಲ್ರಿ ಅದು.
ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಪ್ಲೀಸ್ ರೀ. ಎಲ್ಲ ನಮ್ಮ ಹಳ್ಳಿ ಮನಿದನ ಎಲ್ಲ ತೋರಿಸ್ತಾನ್ರಿ ನಾನು. ಏನಾದರೂ ತಪ್ಪಾದರೂ ಕ್ಷಮಿಸ್ರಿ. ಕಬ್ಬಿನ ಟ್ರ್ಯಾಕ್ಟರ್ಗಳು ಅಂತ ಹಂಗೆ ಚಾಲು ನನ್ನ ರೀ ರೋಡ್ದಾಗ ನೋಡಿ. ಅದನ್ನ ಇವತ್ತು ಸಣ್ಣ ಮರಿ ಕಟ್ಟಿ ಹಾಕಿ ಹೇಳ್ರಿ ನಮ್ಮ ಅತ್ತೆ. ಕಾರ್ದಾಗ ಕೈ ಹಾಕಿ ಹಂಗೆ ರೀ ಗರ್ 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 ತಿರುಗಿಸ್ತಾಳೆ ನೋಡ್ರಿ ನಮ್ಮ ಅತ್ತೆ. ನೋಡ್ರಿ ಕಾರ್ ಅಂದ್ರೆ ಅದನ್ನೇನೇನು ಇದನ್ನು ಮಾಡಿದಾಳೆ ನೋಡ್ರಿ ಅಲ್ಲಿ. ನೋಡ್ರಿ ಹ್ಯಾಂಗೆ ತಿಕ್ತಾಳ್ರಿ, ಗರ ಗರ ತಿಕ್ಕತ್ತಿದ್ದಳ್ರಿ. ಅದನ್ನ ನೋಡೇ ಗ ಚಿಗದು ಹೊರಗೆ ಹೋದನ್ರಿ ನಾ. ಹ್ಞೂ ಹ್ಯಾಂಗೆ ತಿಕ್ತಾಳೆ ನೋಡ್ರಿ. ಹಾಗಲ್ಕಾಯಿ ತಂದಿದ್ರಿ ನಮ್ಮ ಯಜಮಾನ್ರ ಹೊಲ್ದಾಗ. ಸಾಡಿ ಒಂದು ಉಟ್ಕೊಂಡು ಹೊಂಟೀನಿ ರೀ. ಟೇಲರ್ ಅಂಗಡಿಗೆ ಹೋಗಕ್ಕಿದ್ನಿ, ಸಾಡಿ ಇಟ್ಟು ಉಟ್ಕೊಂಡೇನಿ ರೀ. ಇನ್ನು ಅದನ್ನ ಬ್ಲೌಸ್ ಹೊಲಿ ಹಾಕಕ್ಕೆ ಹೊಂಟೀನಿ ರೀ. ಹಾಕಾಕ ಹೋಗುತ್ ಮುಂದೆ ನಿಮ್ಗೆ ತೋರ್ಸಿ ಹೊಂಟೀನಿ ನೋಡ್ರಿ.